ನಗರಸಭೆಯಲ್ಲಿ ಲೂಟಿ ಹೊಡೆದ ಅಧ್ಯಕ್ಷರಿಗೆ ಹೇ ಧಿಕ್ಕಾರ, ಹೇ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ನಗರಸಭೆ ಆಸ್ತಿಯನ್ನು ಲೂಟಿ ಹೊಡೆದಂತ ನಗರಸಭೆ ಅಧಿಕಾರಿಗಳಿಗೆ ಹೇ ಧಿಕ್ಕಾರ, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ನಗರಸಭಾ ನಗರಸಭಾ ಸದಸ್ಯರಿಗೆ ಹೇ ಧಿಕ್ಕಾರ. ನಗರಸಭೆ ಆಸ್ತಿ ಲೂಟಿ ಹೊಡೆದಂತ ನಗರಸಭೆ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಬೇಕು. ನಗರಸಭೆ ಆಸ್ತಿ ಲೂಟಿ ಹೊಡೆದಂತ ನಗರಸಭೆ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ನಗರಸಭೆ ಆಸ್ತಿ ಉಳಿಯಲೇಬೇಕು. ಗದಗ ಬೆಟಗೇರಿ.
ಸರ್, ಈ ಹಿಂದೆ ನಾವು ಹಲವಾರು ಸರಿ ವಕಾರಸಾಲ ಉಳಿಬೇಕಂತ ಹೋರಾಟ ಮಾಡಿದ್ದೀವಿ. ಈಗ ಮತ್ತೆ ನಗರಸಭೆದವರು ಒಂದು ಸುಳ್ಳು ಠರಾವನ್ನು ಸೃಷ್ಟಿ ಮಾಡಿ ಈಗಾಗಲೇ ಕೋರ್ಟಿಗೆ ಸಲ್ಲಿಸಿದಾರಂತ ಸರ್. ಸೊ ಅದು ಸಲ್ಲಿಸಿರುವ ಕಾರಣಕ್ಕಾಗಿ ಮತ್ತೆ ನಮ್ದು ಸಾವಿರಾರು ಕೋಟಿ ಬೆಲೆ ಬಾಳುವಂತ ಆಸ್ತಿ ಎಲ್ಲೋ ಒಂದು ಕಡೆ ಬಂಡವಾಳಶಾಹಿಗಳ ಪಾಲಾಗುತ್ತೆ ಸರ್. ಅದರಿಂದ ಆ ಬರುವಂತ ಆದಾಯದಿಂದ ನಗರಸಭೆ ಒಂದು ಡೆವಲಪ್ ಆಗ್ಬೇಕು ಸರ್. ಹಾಗ ಜೊತೆಗೆ ಗದಗ ಬೆಟಗೇರಿ ಅವಳಿ ನಗರ ಸಭೆನೂ ಡೆವಲಪ್ ಆಗ್ಬೇಕಂತ ಹೇಳಿ ನಮ್ದು ಒತ್ತಾಯ ಸರ್. ಆಮೇಲೆ ಈಗಾಗಲೇ ಅವರು ಕೋರ್ಟಿಗೆ ಸಲ್ಲಿಸಿರುವ ಕಾರಣಕ್ಕಾಗಿ ಇದನ್ನ ಸಮಗ್ರ ತನಿಖೆ, ಸಾಕಷ್ಟು ಹಲವಾರು ಸುಳ್ಳು ಠರಾವುಗಳನ್ನು ಮಾಡಿದ್ದಾರೆ ಸರ್ ಎರಡು ಎರಡೂವರೆ ವರ್ಷಗಳಲ್ಲಿ. ಸೊ ಎಲ್ಲ ಠರಾವುಗಳ ಒಂದು ಸಮಗ್ರ ತನಿಖೆ ಆಗುತ್ತೆ. ಅದೊಂದು ತನಿಖಾ ತಂಡವನ್ನು ತಾವು ರಚನೆ ಮಾಡಿ ಇದ್ರ ಬಗ್ಗೆ ಒಂದು ಸಮಗ್ರ ತನಿಖೆ ಮಾಡಿ ಸರ್, ನ್ಯಾಯಾಧೀಶರಂತ ತನಿಖೆ ಆದ್ರೆ ಸರ್ ಒಂದು ಒಳ್ಳೆ.
ಒಳಗೆ ಸರ್ ಸ್ವಲ್ಪ.
ಗದಗ ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿ ಐವತ್ನಾಲ್ಕು ವಕಾರಸಾಲ್ ಸಾವಿರಾರು ಕೋಟಿ ಬೆಲೆ ಬಾಳುವಂತ ಜಾಗೆಯನ್ನ ನಗರಸಭೆಯ ಪದ ಇದು ಅಧಿಕಾರಿಗಳು ಹಾಗೂ ನಗರಸಭೆಯ ಅಧ್ಯಕ್ಷರು ಸದಸ್ಯರು ಸೇರಿ ಅದನ್ನ ಲೂಟಿ ಹೊಡೆಯುವಂತ ಪ್ರಯತ್ನ ಮಾಡಿದ್ದಾರೆ. ಸುಳ್ಳು ಠರಾವನ್ನ ಸೃಷ್ಟಿ ಮಾಡಿ ಈಗಾಗಲೇ ಈ ಒಂದು ವಕಾರ ಸಾಲನ್ನ ಖಾಸಗಿಯವರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಪತ್ರವನ್ನ ರೆಡಿ ಮಾಡಿದ್ದಾರೆ. ಹಾಗಾಗಿ ನಾವು ಇದನ್ನು ಒತ್ತಾಯಿಸಿ ಇವತ್ತಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಇದರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಏನಿದು ಸುಳ್ಳು ಠರಾವಾಗಿದೆ, ಇಂತಹ ಸಾಕಷ್ಟು ಹಲವಾರು ಠರಾವುಗಳನ್ನು ಈಗಾಗಲೇ ಆಗಿದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೇವೆ, ನ್ಯಾಯಾಧೀಶರಿಂದ ಇದರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಅಂದಾಗ ಮಾತ್ರ ಈ ಜಾಗೆಯನ್ನು ಉಳಿಸ್ಲಿಕ್ಕೆ ಸಾಧ್ಯ. ಜೊತೆಗೆ ಏನು ಹಲವಾರು ಸುಳ್ಳು ಠರಾವುಗಳನ್ನು ಮಾಡಿದರೆ ಎಲ್ಲ ಠರಾವುಗಳನ್ನು ಸ್ಥಗಿತ ಮಾಡಬೇಕು ಅಂಥೇಳಿ ನಾವು ಒತ್ತಾಯಿಸ್ತೇವೆ.
ಇವತ್ತಿನ ದಿವಸ ಗದಗ ಬೆಟಗೇರಿ ನಗರಸಭೆಯ ಏನು ಐವತ್ನಾಲ್ಕು ವಕಾರಗಳ ಒಂದು ಸುಳ್ಳು ಠರಾವನ್ನು ಸೃಷ್ಟಿ ಮಾಡಿ ನಗರಸಭೆಯ ಆಡಳಿತ ರೂಢ ಅಧ್ಯಕ್ಷರು ಹಾಗೂ ಸದಸ್ಯರು ಇವತ್ತು ನಗರಸಭೆ ಆಸ್ತಿಯನ್ನು ಯಾವ ರೀತಿ ಕೊಟ್ಟಿ ಠರಾವು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವೆಲ್ಲದು ಗೊತ್ತಿರೋಂಥ ವಿಷಯ. ಅದಕ್ಕೆ ನಾವು ಈ ಹಿಂದೆ ನಿರಂತರವಾಗಿ ವಕಾರ ಸಾಲು ಗದಗ ಬೆಟಗೇರಿ ಅವಳಿ ನಗರ ಸಾರ್ವಜನಿಕರ ಒಂದು ಸ್ವತ್ತು, ಅದು ಸಾರ್ವಜನಿಕರಿಗಾಗಿ ಬಳಕೆ ಆಗಬೇಕು. ಅಲ್ಲಿ ಸಾಕಷ್ಟು ಪ್ರಮಾಣದ ಮಳಿಗೆಗಳಾಗಿ ಆ ಒಂದು ಏನು ಬರುವಂಥ ಆದಾಯದಿಂದ ಜನರ ಒಂದು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಐತಿ ಅಂತೇಳಿ ನಾವು ಹೋರಾಟ ಕಳೆದ ಸಲ ಮಾಡಿದ್ವಿ. ಇವತ್ತು ಆ ಒಂದು ಹೋರಾಟ ಗಮನದಲ್ಲಿಟ್ಟುಕೊಂಡು ನಾವು ಮತ್ತೆ ಮುಂದುವರೆದು ನೋಡಿದ್ರೆ ಈ ಆಸ್ತಿಯನ್ನು ಮಾರಾಟ ಮಾಡುವಂಥ ಅಧಿಕಾರಿಗಳು ಮತ್ತು ನಗರಸಭೆ ಆಡಳಿತ ಸದಸ್ಯರು ನಿಜವಾಗಲೂ ಖಂಡನೀಯವಾಗ್ತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಆ ಒಂದು ವಕಾರ ಸಾಲ ಆಸ್ತಿಯನ್ನು ಏನು ಕೊಟ್ಟಿ ಠರಾವು ಮಾಡಿ ಬೇರೆ ಬಂಡವಾಳಶಾಹಿಗಳಿಗೆ ಅದನ್ನು ಕೊಟ್ಟಿದ್ದಾರೆ. ಅದನ್ನು ಕಳೆದ ಎರಡು ವರ್ಷದೊಳಗೆ ಇಂಥ ಎಷ್ಟು ಕೊಟ್ಟಿ ಠರಾವುಗಳಾಗಿದ್ದಾವೆ ಅದನ್ನು ಕೂಲಂಕುಷವಾಗಿ ನ್ಯಾಯಾಧೀಶರಿಂದ ಒಂದು ತನಿಖೆ ಆದೇಶ ಮಾಡಬೇಕಂತೇಳಿ ಇವತ್ತಿನ ದಿವಸ ಜಿಲ್ಲಾಡಳಿತದ ಒಂದು ಕಚೇರಿ ಹತ್ರ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರ ಮಂತ್ರಿಯಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾವು ಮನವಿ ಮೂಲಕ ಇವತ್ತಿನ ದಿವಸ ಒಂದು ಒತ್ತಾಯನ ಮಾಡಿದ್ದೀವಿ. ಬರುವಂಥ ದಿನಮಾನದೊಳಗೆ ಈ ಒಂದು ಆಸ್ತಿ ರಕ್ಷಣೆ ಆಗುವುದು ಅನಿವಾರ್ಯ ಇದೆ. ಆ ಒಂದು ಆಸ್ತಿ ಉಳಿವಿಗಾಗಿ ಜಯ ಕರ್ನಾಟಕ ಸಂಘಟನೆ ಬೀದಿಗಿಳಿದು ನಿರಂತರವಾಗಿ ಹೋರಾಟ ಮಾಡೋಕ್ಕೆ ಸಿದ್ಧ ಐತಿ ಅನ್ನೋದನ್ನು ಇವತ್ತಿನ ದಿವಸ ಮನವಿ ಕೊಡೋದ್ರ ಮೂಲಕ ನಾವು ಸಂದೇಶ ಕೊಡ್ತೇವೆ.